ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಜನ್ಮಸ್ಥಾನದಲ್ಲಿ ರಾಮಲಾಲನ ಪ್ರಾಣ ಪ್ರತಿಷ್ಠೆಯ ಸುಸಂದರ್ಭದಲ್ಲಿ ವಾಲ್ಮೀಕಿ ರಾಮಾಯಣದ ಸರಳ ಕನ್ನಡ ಅನುವಾದವನ್ನು ಸಮಾಜದ ಮುಂದಿಡುವಂಥ ಆಶಯದಿಂದ ವಿದ್ವಾನ್ ರಂಗನಾಥ್ ಶರ್ಮಾರವರು ಪೂರ್ಣ ರಾಮಾಯಣವನ್ನು ಕನ್ನಡಕ್ಕೆ ಭಟ್ಟಿ ಇಳಿಸಿ ವಾಲ್ಮೀಕಿ ರಾಮಾಯಣದಲ್ಲಿ ಸಿಕ್ಕುವಂತಹ ರಸಾನುಭವ ಕನ್ನಡ ಅನುವಾದ ಓದುವಾಗಲೂ ಸಿಗಬೇಕೆಂಬ ಸದಭಿಪ್ರಾಯದಿಂದ ಅತ್ಯಂತ ಸುಂದರವಾಗಿ ಕನ್ನಡಕ್ಕದನ್ನು ಅನುವಾದ ಮಾಡಿದ್ದಾರೆ. ಪೂಜ್ಯ DVಜಿಯವರು ಎಲ್ಲ ರೀತಿಯಲ್ಲಿಯೂ ವಿದ್ವಾನ್ ರಂಗನಾಥ್ ಶರ್ಮರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಅವರು ಆ ಕಾರ್ಯವನ್ನು ಯಶಸ್ವಿ ಮಾಡುವಲ್ಲಿ ಪೂರ್ಣ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗಾಗಿ ಆ ರಾಮಾಯಣದ 7 ಕಾಂಡಗಳನ್ನು ಒಂದೊಂದು ಕಾಂಡವನ್ನು ಪರಿಚಯಿಸಬೇಕು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಬಾಲಕಾಂಡದ ಪರಿಚಯ ಆಗಿದೆ. ಇವತ್ತು ಅಯೋಧ್ಯಾಕಾಂಡದ ಒಂದು ಸಣ್ಣ ಪರಿಚಯ ಮಾಡುವಂಥ ಒಂದು ಪ್ರಯತ್ನ. ಅಯೋಧ್ಯಾಕಾಂಡ ಪ್ರಾರಂಭ ಆಗುವುದು ದಶರಥನ ಮಕ್ಕಳು ವಿವಾಹಿತರಾಗಿ ಅಯೋಧ್ಯೆಗೆ ಬಂದು ಆನಂದದಿಂದಿರುವಂತಹ ಒಂದು ಕಾಲಘಟ್ಟ. ಮನೆಯಲ್ಲಿರುವಂತಹ ದಶರಥನ ಪತ್ನಿಯರು, ಮಕ್ಕಳ ಎಲ್ಲ ಪತ್ನಿಯರು ಎಲ್ಲರೂ ಆನಂದದಿಂದ ಇರುವಾಗ ದಶರಥನಿಗೆ ಸಹಜವಾಗಿಯೇ ಕಂಡದ್ದು ಈ ಆನಂದ ಇನ್ನಷ್ಟು ಹೆಚ್ಚಾಗಬೇಕು, ಅದಕ್ಕೋಸ್ಕರ ರಾಮನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಬೇಕು, ಇದು ಅವನ ಮನಸ್ಸಿಗೆ ಬಂತು. ಹಾಗಾಗಿ ಪ್ರಾರಂಭದಲ್ಲಿ ಆನಂದ ಆಗುವ ವಿಷಯವೇ ಬರ್ತದೆ. ಅಯೋಧ್ಯಾಕಾಂಡದ ಕೊನೆಯ ಭಾಗದಲ್ಲಿ ಸೀತೆಗೆ ಅನಸೂಯ ಪಾತಿವ್ರತದ ಮಹಿಮೆಯನ್ನು ತಿಳಿಸ್ತಾ ಕೊನೆಯ ಘಟ್ಟದಲ್ಲಿ ಪೂರ್ಣ ಅವಳನ್ನು ತನ್ನ ಆಭರಣಗಳಿಂದ ಅಲಂಕಾರ ಮಾಡುತ್ತಾ ಹೋಗಿ ರಾಮನ ಜೊತೆಯಲ್ಲಿ ಆನಂದವಾಗಿರುವಂತ ಕಳಿಸಿಕೊಡ್ತಾಳೆ. ಹಾಗಾಗಿ ಆದಿ ಮತ್ತು ಅಂತ್ಯ ಎರಡು ಅತ್ಯಂತ ಆನಂದ ತರುವ ಕ್ಷಣಗಳು. ಆದರೆ ಅಯೋಧ್ಯಾಕಾಂಡದ ಮಧ್ಯದಲ್ಲಿ ಅನೇಕ ಘಟ್ಟಗಳು ಬರ್ತದೆ. ರಾಮನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಹೇಗೆ ಆನಂದದಿಂದ ಉತ್ಸಾಹದಿಂದ ದಶರಥ ಇದ್ದನೋ, ಆ ಪಟ್ಟಾಭಿಷೇಕ ಮಾಡಬೇಕು ಎಂಬ ಕಲ್ಪನೆಯ ನಂತರ ಅನೇಕ ಗೊಂದಲಗಳು ಸೃಷ್ಟಿಯಾಗುತ್ತದೆ.
ಆ ಗೊಂದಲಗಳಿಂದ ಓದುಗರ ಮನಸ್ಸಿನಲ್ಲಿ ಅನೇಕ ಭಾವನೆಗಳು ಬರ್ತದೆ. ಆನಂದದಿಂದ ಇರಬೇಕಂತ ಅದನ್ನು ಓದುವಾಗ ಆನಂದದ ಸ್ಥಾನದಲ್ಲಿ ಅನೇಕ ಕಡೆ ಕಣ್ಣೀರು ಹಾಕುವಂಥ ಪ್ರಸಂಗಗಳೇ ಬರ್ತದೆ. ಅಯೋಧ್ಯಾಕಾಂಡದ ವಿಶೇಷತೆ ಅದು. ದಶರಥನ ಮನಸ್ಸಿನಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತಿದ್ದಾಗ ಎಲ್ಲ 100ಕ್ಕೆ 100 ಅವನಿಗೆ ಕಲ್ಪನೆಗಳು ಚೆನ್ನಾಗಿಯೇ ಇತ್ತು. ಆದರೆ ಅವನ ಮನಸ್ಸಿನಲ್ಲಿ ಒಂದು ಸಣ್ಣ ಅಳುಕಿತ್ತು. ಆ ಅಳುಕು ಓದುವಾಗ ನಮಗೆ ಕಾಣುತ್ತದೆ. ರಾಮನ ಹತ್ರ ಮಾತನಾಡುವಾಗ ಭರತ ಇಲ್ಲಿಲ್ಲ ಇವತ್ತು, ಆದರೂ ಪಟ್ಟಾಭಿಷೇಕ ಆಗುವುದು ಈಗ ಒಳ್ಳೆಯದು ಅಂತ ನನಗೆ ಅನ್ನಿಸ್ತದೆ. ಯಾಕಂದರೆ ಮನುಷ್ಯನ ಮನಸ್ಸು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮಾನಸಿಕ ಗೊಂದಲಗಳು ಸೃಷ್ಟಿಯಾಗುತ್ತೆ ಅಂತ ಹೇಳುವಂಥ ಒಂದು ಸಂಶಯದ ಬೀಜವನ್ನು ಬಿತ್ತುತ್ತಾನೆ. ಆ ಸಂಶಯದ ಬೀಜವೇ ಮುಂದೆ ಪಟ್ಟಾಭಿಷೇಕ ಆಗಬೇಕು ಅಂತ ಇದ್ದ ರಾಮನಿಗೆ ವನವಾಸ ಆಗುವಂಥ ಸ್ಥಿತಿ ಬರ್ತದೆ. ಆ ಬರುವ ಘಟ್ಟಗಳು ಸಹ ಬಹಳ ಚೆನ್ನಾಗಿಯೇ ಇದೆ. ರಾಮನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಜನಮಾನಸದಲ್ಲಿಯೂ ಆ ಭಾವನೆ ಉಂಟು ಅಂತ ಜಗತ್ತಿಗೆ ತೋರಿಸಬೇಕು. ಅದಕ್ಕೋಸ್ಕರ ಎಲ್ಲರನ್ನು ಕರೆಸಿ ಅವರ ಮಧ್ಯದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಆದರೆ ಹೇಗೆ ಅಂತ ವಿಷಯವನ್ನು ಪ್ರಸ್ತಾಪ ಮಾಡಿದಾಗ ಎಲ್ಲರೂ ಬಹಳ ಆನಂದದಿಂದ ಸಂತೋಷದಿಂದ ರಾಮನೇ ರಾಜನಾಗಬೇಕು ಅಂತ ಹೇಳೋದನ್ನು ಹೇಳ್ತಾರೆ. ವಿನೋದಕ್ಕೆ ದಶರಥ ಹೇಳ್ತಾನೆ, ಹಾಗಾದರೆ ನನ್ನ ರಾಜ್ಯಭಾರದಿಂದ ನಿಮಗೆ ದುಃಖ ಆಗುತ್ತಾ ಇದೆಯೋ ಅಂತ ಒಂದು ಕೇಳ್ತಾನೆ. ಹಾಗಲ್ಲ, ಆದರೆ ರಾಮ ಬಂದರೆ ಎಲ್ಲದಕ್ಕಿಂತಲೂ ಚೆನ್ನಾಗಿ ಆಗುತ್ತೆ ಅಂತ ಅವ್ರು ಹೇಳಿದರು. ಅಂದರೆ ರಾಮನಿಗೆ ಪಟ್ಟಾಭಿಷೇಕ ಆಗುವುದು ಒಳ್ಳೆಯದು ಅಂತ ಎಲ್ಲರ ಮನಸ್ಸಿನಲ್ಲಿಯೂ ಸೃಷ್ಟಿ ಮಾಡಿ ಆಮೇಲೆ ಪಟ್ಟಾಭಿಷೇಕ ಮಾಡಬೇಕು ಅಂತ ನಿಶ್ಚಯ ಆಗ್ತದೆ. ದಶರಥ ರಾಮನನ್ನು ಬರಲಿಕ್ಕೆ ಹೇಳಿ ಈ ವಿಷಯವನ್ನು ಅವನ ಗಮನಕ್ಕೆ ತರ್ತಾನೆ. ಸಹಜವಾಗಿ ರಾಮ ಅದನ್ನು ತನ್ನ ತಾಯಿಗೆ ತಿಳಿಸ್ತಾನೆ. ತಾಯಿಗೆ ತಿಳಿಸುವಾಗ ತಾಯಿ ಅವಳಿಗೆ ಇಷ್ಟು ಆನಂದ ಆಗುತ್ತದೆ, ಆನಂದದ ಪರಾಕಾಷ್ಠ ಒಂದು ಲೆಕ್ಕದಲ್ಲಿ ಆ ಎತ್ತರಕ್ಕೆ ಹೋಗ್ತಾಳೆ ಅವಳು. ಮಾತನಾಡುವಾಗ ಗೊತ್ತಿಲ್ಲದಂತೆ ಅವಳ ಸವತಿಯಲ್ಲಿ ಇರುವಂತಹ ಒಂದು ನೋವು ಅವಳಿಗೆ ಅದು ಶಬ್ದದಲ್ಲಿ ಪ್ರಕಟ ಆಗುತ್ತದೆ, ಆದರೆ ಉಲ್ಲೇಖ ಆಗುವುದಿಲ್ಲ. ಅವಳ ಭಾವನೆಗಳಿಂದ ಓದುಗರಿಗೆ ಅರ್ಥ ಆಗ್ತದೆ. ಅದೇ ಅರಮನೆಯಲ್ಲಿದ್ದಂಥ ಇನ್ನೊಬ್ಬ ಹೆಣ್ಣು ಮಗಳು ಕೈಕೇಯಿ. ರಾಮನಿಗೆ ಪಟ್ಟಾಭಿಷೇಕ ಆಗ್ತದೆ ಅಂತ ಗೊತ್ತಾದಾಗ ಕೌಸಲ್ಯ ಬಹಳ ಸಂತೋಷದಿಂದ ತನ್ನಲ್ಲಿರುವ ಎಲ್ಲವನ್ನು ದಾನ ಮಾಡ್ತಾ ಇರುವಾಗ ಕೈಕೇಯಿಯ ದಾಸಿ ಮಂಥರೆ ಅದನ್ನು ನೋಡ್ತಾಳೆ. ನೋಡಿ, ಏನಿದು ಜಿಪುಣೆ ಕೌಸಲ್ಯೆ ಅವಳೆಲ್ಲ ದಾನ ಮಾಡ್ತಾ ಇದ್ದಾಳಲ್ಲ, ಏನು ಕಥೆ ಅಂತ ಕೇಳುವಾಗ ಆಗ ಕೌಸಲ್ಯೆಯ ದಾಸಿಯರು ಹೇಳುವುದು ಗೊತ್ತಾಗ್ತದೆ, ರಾಮನಿಗೆ ಪಟ್ಟಾಭಿಷೇಕ ಅಂತ. ಇದು ಗೊತ್ತಾದ ತಕ್ಷಣ ಮಂಥರೆಯ ದುಷ್ಟ ಬುದ್ಧಿ ಜಾಗೃತ ಆಗ್ತದೆ. ತಕ್ಷಣ ಓಡಿ ಹೋಗಿ ಕೈಕೇಯಿ ಹತ್ರ ರಾಮನ ಪಟ್ಟಾಭಿಷೇಕದ ಕಥೆಯನ್ನು ಹೇಳ್ತಾಳೆ. ಹೇಳುವಾಗ ಕೈಕೇಯಿಯ ಪ್ರತಿಕ್ರಿಯೆ, ಇಷ್ಟು ಆನಂದ ಆಗುತ್ತೆ. ತನ್ನ ಕುತ್ತಿಗೆಯಲ್ಲಿರುವ ಹಾರವನ್ನು ತೆಗೆದು ಮಂಥರೆಯ ಕುತ್ತಿಗೆಗೆ ಹಾಕಿ, ನೀನು ಇವತ್ತು ಬಹಳ ಆನಂದದ ಸಂಗತಿಯನ್ನು ತಿಳಿಸಿದ್ದಿ ಅಂತ ಹೇಳ್ತಾಳೆ. ಸತ್ವಭಾವ ಪ್ರಕಟ ಆಗುತ್ತದೆ. ಆದರೆ ಮಂಥರೆಯ ದುಷ್ಟ ಬುದ್ಧಿಯಿಂದ ದುರ್ನೀತಿಯ ಪರಿಣಾಮವಾಗಿ ಕೈಕೇಯಿ ತನ್ನ ಎಲ್ಲ ರಾಮನ ಬಗ್ಗೆ ಇದ್ದಂತಹ ಪ್ರೀತಿ ಆದರಗಳನ್ನು ಬಿಟ್ಟುಕೊಟ್ಟು ದಶರಥನಲ್ಲಿ ರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತ ಹೇಳುವ ವರ, ಹಿಂದೆ ಕೊಟ್ಟವರನ್ನು ನೆನಪು ಮಾಡಿ ಏನಾದರೂ ಮಾಡಿ ಅದನ್ನು ಪಡ್ಕೊಳ್ತಾಳೆ. ಅದರ ಪರಿಣಾಮ ರಾಮನಿಗೆ ವನವಾಸ ಅಂತ ನಿಶ್ಚಯ ಆಗ್ತದೆ. ರಾಮನ ವೈಶಿಷ್ಟ್ಯ ಅಂದರೆ, ನಿನಗೆ ಪಟ್ಟಾಭಿಷೇಕ ಅಂತ ಹೇಳಿದಾಗ ಅವನಿಗೆ ಯಾವ ರೀತಿಯ ಭಾವನೆಗಳು ಇತ್ತೋ ಅದಕ್ಕಿಂತ ಯಾವುದೇ ಭಿನ್ನ ಭಾವನೆ ಬಾರದಂತೆ ವನವಾಸ ಅಂತ ಹೇಳಿದಾಗ ಅಷ್ಟೇ ಸಂತೋಷದಿಂದ ಆತ ಹೊರಡ್ತಾನೆ, ರಾಮ ಹೊರಡ್ತಾನೆ. ಆದರೆ ಉಳಿದವರೆಲ್ಲರಿಗೂ ನೋವಾಗುತ್ತದೆ. ಆ ಎಲ್ಲರೂ ಎಂಬಲ್ಲಿ ಕೌಸಲ್ಯೆಯಿಂದ ಪ್ರಾರಂಭ ಆಗಿ ಲಕ್ಷ್ಮಣನವರೆಗೆ ರಾಮನ ಪಟ್ಟಾಭಿಷೇಕದ ವಾರ್ತೆ ತಪ್ಪಿದ ವಿಷಯ ಗೊತ್ತಾದಾಗ ಅತ್ಯಂತ ನೋವಿಗೆ ಒಳಗಾಗ್ತಾರೆ. ನೋವಿಗೆ ಒಳಗಾಗದಿದ್ದ ಒಬ್ಬನೇ ಒಬ್ಬ ವ್ಯಕ್ತಿ ಅಂದರೆ ರಾಮ. ಇದು ಅಯೋಧ್ಯಾಕಾಂಡದ ವಿಶೇಷತೆ. ಪ್ರತಿಕ್ರಿಯೆಗಳದ್ದು ಒಬ್ಬೊಬ್ಬರದ್ದು ಒಂದೊಂದು ರೀತಿ ಇತ್ತು. ಲಕ್ಷ್ಮಣನಿಗೆ ಈ ಸುದ್ದಿ ಗೊತ್ತಾದ ಕೂಡಲೇ ಆತನ ಆರ್ಭಟ, ಒಂದು ದುಷ್ಟ ಹೆಣ್ಣು ಮಗಳಿಗೋಸ್ಕರ ಧರ್ಮದಲ್ಲಿ ಅತ್ಯಂತ ಎತ್ತರಕ್ಕಿದ್ದಂಥ ದಶರಥನೇ ಹೀಗೆ ಮಾಡಿದಾನೆ ಅಂತಾದರೆ ದಶರಥನನ್ನೇ ಕೊಂದರೂ ಅಡ್ಡಿ ಇಲ್ಲ, ಧರ್ಮಕ್ಕೆ ವಿಜಯ ಸಿಕ್ಕಬೇಕು, ಈ ರೀತಿ ಹಾರ್ತಾನೆ, ಮಾತನಾಡ್ತಾನೆ, ಕೆಟ್ಟ ಶಬ್ದಗಳನ್ನು ಹೇಳ್ತಾನೆ. ಆದರೆ ಎಲ್ಲರನ್ನೂ ರಾಮ ಚಂದದಲ್ಲಿ ಸಮಾಧಾನ ಮಾಡ್ತಾ ಕೌಸಲ್ಯೆ ರಾಮನಿಗೆ ಹೇಳುವುದು, ಯಂ ಪಾಲಯಸಿ ಧರ್ಮಂತ್ವಂ ಧೃತ್ಯಾಚ ನಿಯಮೇನ ಚ ಸವೈ ರಾಘವ ಶಾರ್ದೂಲ ಧರ್ಮಸ್ತ್ವಾಂ ಅಭಿರಕ್ಷತು. ರಾಮ, ನಿನ್ನ ಧರ್ಮ ನಿನ್ನನ್ನು ರಕ್ಷಣೆ ಮಾಡಲಿ. ನೀನು ಯಾವ ಧರ್ಮಕ್ಕೋಸ್ಕರ ಧೃತಿಯಿಂದ ಒಂದು ನಿಯಮದ ಆಧಾರದಲ್ಲಿ ಮುಂದೆ ಹೋಗ್ತೀಯೋ ಅದೇ ಧರ್ಮ ನಿನ್ನನ್ನು ರಕ್ಷಣೆ ಮಾಡಲಿ ಅಂತ ಹೇಳುತ್ತಾ ಅವನನ್ನು ಬೀಳ್ಕೊಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ. ಸೀತೆ ರಾಮ ಒಪ್ಪದೇ ಇದ್ದಾಗ, ನನ್ನ ಅಪ್ಪ ನಿಮ್ಮನ್ನು ಒಬ್ಬ ಗಂಡು ಅಂತ ತಿಳ್ಕೊಂಡು ನನ್ನನ್ನು ಮದುವೆ ಮಾಡಿ ಕೊಟ್ಟದ್ದು, ಈಗ ನನ್ನ ರಕ್ಷಣೆಗೆ ನೀನು ಬಂದರೆ ಹಾಗಾಗ್ತದೆ ಹೀಗಾಗ್ತದೆ ಅಂತ ನನ್ನ ಹತ್ರ ಹೇಳ್ತಿರಲ್ಲ, ಇದನ್ನು ನಾನು ಒಪ್ಪುವುದಿಲ್ಲ ಅಂತ ಕೊನೆಗೆ ರಾಮ ಬಗ್ಗಬೇಕಾಯಿತು. ಸೀತೆ ಬರಲಿಕ್ಕೆ ಒಪ್ಪಿಗೆ ಆಯಿತು. ಲಕ್ಷ್ಮಣನನ್ನು ಬಿಟ್ಟು ಹೋಗಬೇಕು ಅಂತ ಹೊರಟ್ರೆ ಲಕ್ಷ್ಮಣ ತರ್ಕಬದ್ಧವಾಗಿ ಹೇಳ್ತಾನೆ, ನಾನು ನಿನ್ನೊಟ್ಟಿಗೆ ಬರೋದು ನೀನು ಮೊದಲೇ ಒಪ್ಪಿದ್ದಿ, ಹಾಗಾಗಿ ಇದರಲ್ಲೇನು ವ್ಯತ್ಯಾಸ ಇಲ್ಲ ಅಂತ ಏನು ಹೇಳಿದರೂ ಲಕ್ಷ್ಮಣ ರಾಮನನ್ನು ಬಿಟ್ಟು ಹೋಗ್ಲಿಕ್ಕೆ ಸಿದ್ಧ ಆಗಲಿಲ್ಲ.
ಆಮೇಲೆ ಸುಮಿತ್ರೆ ಹತ್ರ ಲಕ್ಷ್ಮಣ ಹೋಗಬೇಕಾಯಿತು. ಸುಮಿತ್ರೆ ಲಕ್ಷ್ಮಣನಿಗೆ ಹೇಳ್ತಾಳೆ, ಮಗು ನೀನು ವನವಾಸಕ್ಕೋಸ್ಕರವೇ ಸೃಷ್ಟಿಯಾದವ, ಸೃಷ್ಟಸ್ತ್ವಂ ವನವಾಸಾಯ ಅಂತ ಹೇಳ್ತಾ ಸುಮಿತ್ರೆ ಹೇಳುವಂಥ ವಾಕ್ಯಗಳು ಅದನ್ನು ಸುವರ್ಣಾಕ್ಷರದಲ್ಲಿ ಬರೆದಿರಬಹುದು. ಲಕ್ಷ್ಮಣನಿಗೆ ಹೇಳ್ತಾಳೆ, ರಾಮಂ ದಶರಥಂ ವಿದ್ಧಿ ಮಾಂ ವಿದ್ಧಿ ಜನಕಾತ್ಮಜಾಂ ಅಯೋಧ್ಯ ಮಠಮಿಂ ವಿದ್ಧಿ ಗಚ್ಚತಾತ ಯಥಾಸುಖಂ. ಮಗು, ರಾಮನನ್ನು ನಿನ್ನ ತಂದೆ ದಶರಥ ಅಂತ ತಿಳಿ, ಸೀತಾಮಾತೆಯನ್ನು ನಾನು ಅಂತ ತಿಳಿ, ಕಾಡನ್ನೇ ಅಯೋಧ್ಯೆ ಅಂತ ತಿಳಿ, ಸುಖವಾಗಿ ಹೋಗಿ ಬಾ ಮಗನೇ ಅಂತ. ಅಂದರೆ ಅಲ್ಲಿ ಹೇಳದೇ ಇದ್ರೂ ಓದ್ತಾ ಇದ್ದಾಗ ಓದುಗನ ಮನಸ್ಸಿನಲ್ಲಿ ಈ ಸರಳ ಅನುವಾದದ ಕಾರಣಕ್ಕೋಸ್ಕರ ಕೌಸಲ್ಯ ಸ್ವಲ್ಪ ರಾಜಸ ಪ್ರವೃತ್ತಿಯವಳು, ಕೈಕೇಯಿಯಲ್ಲಿ ಸತ್ವಗುಣ ಇದ್ದರೂ ಸತ್ವಗುಣ ಕಾಣೆಯಾಗಿ ತಾಮಸ ಗುಣ ಆವಿರ್ಭಾವ ತಗೊಂಡದ್ದು. ಆದರೆ ಕಡಿಮೆ ಉಲ್ಲೇಖ ಇರುವಂತಹ ಸುಮಿತ್ರೆ ಸತ್ವಗುಣದ ಒಂದು ಪ್ರತೀಕ ಅಂತ ಗೊತ್ತಾಯಿತು. ಕಾಡಿಗೆ ಹೊರಡುವ ಸಂದರ್ಭ ಬಂದಾಗ ಇಡೀ ಅಯೋಧ್ಯೆಯ ಜನರು ರಾಮನನ್ನು ಹಿಂಬಾಲಿಸ್ತಾರೆ. ನದಿ ದಾಟಿ ಹೋಗಬೇಕಾದರೆ ನದಿ ದಾಟಿಸಲಿಕ್ಕೋಸ್ಕರ ತಥಾಕಥಿತ ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾವಿಕ ಗುಹ ಮತ್ತು ಅವನ ಸೈನ್ಯ, ಅವನ ಬಂಧುಗಳು ಎಲ್ಲರೂ ರಾಮನನ್ನು ಆದರಿಸ್ತಾರೆ. ರಾಮನ ಬಗ್ಗೆ ಅತ್ಯಂತ ಗೌರವಾದರಗಳನ್ನು ಅರ್ಪಣೆ ಮಾಡಿ ಅವರನ್ನು ದಾಟಿಸಿ ಬಿಡ್ತಾರೆ. ಅಲ್ಲಿಂದ ರಾಮ ಭರದ್ವಾಜಾಶ್ರಮಕ್ಕೆ ಹೋಗ್ತಾನೆ. ಆಮೇಲೆ ದಶರಥನ ವಿಲಾಪಗಳ ಮಧ್ಯದಲ್ಲಿ ಅವನಿಗೆ ಅನೇಕ ಅಂಶಗಳು ನೆನಪಾಗ್ತದೆ. ಕೌಸಲ್ಯ ಹತ್ರ ನಾನೇನೋ ನನ್ನ ಹಿಂದಿನ ಜನ್ಮದಲ್ಲಿ ಹಸುಗಳಿಂದ ಅವುಗಳ ಕರುಗಳನ್ನು ಬೇರೆ ಮಾಡಿರಬೇಕು, ಅನೇಕ ಪ್ರಾಣಿಗಳನ್ನು ಹಿಂಸೆ ಮಾಡಿರಬೇಕು, ಎಲ್ಲ ಕಾರಣದಿಂದ ನನಗೆ ಇಂಥದ್ದೆಲ್ಲ ಆಗ್ತಾ ಇದೆ ಅಂತ ತಾನು ಪ್ರಾಣ ಬಿಡುವ ಹೊತ್ತಿನಲ್ಲಿ ಎಲ್ಲ ಹಳೆ ನೆನಪುಗಳನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಪ್ರಾಣ ಬಿಟ್ಟ ನಂತರ ಭರತ ಶತ್ರುಘ್ನರನ್ನು ಕರೆತರಲಿಕ್ಕೋಸ್ಕರ ವ್ಯವಸ್ಥೆ ಆಗ್ತದೆ. ಭರತನಿಗೆ ಅರಮನೆಗೆ ಬರುವಲ್ಲಿವರೆಗೂ ದಶರಥನ ಪ್ರಾಣ ಹೋಗಿದೆ ಅಂತ ಗೊತ್ತೇ ಇರುವುದಿಲ್ಲ. ಮೊದಲು ಬಂದು ತಾಯಿ ಹತ್ರ ಕೇಳ್ತಾನೆ. ತಾಯಿ ಹತ್ರ ನೋಡುವಾಗ ದಶರಥ ಮಲಗುವಂಥ ಮಂಚ ಖಾಲಿ ಇದೆ. ಅಲ್ಲಿ ತಾಯಿ ಮಗನಿಗಾಗುವ ಸಂಭಾಷಣೆ. ಭರತ ಕೇಳಿದ ಪ್ರಶ್ನೆಗೆ ತಾಯಿ ಬಹಳ ಆನಂದದಿಂದ ಉತ್ತರ ಕೊಡ್ತಾ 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 ದಶರಥ ತೀರಿಕೊಂಡ ಭಾಗ ಗೊತ್ತಾದಾಗ ಭರತನ ಬಾಯಿಂದ ಬರುವಂಥದ್ದು, ರಾಮಲಕ್ಷ್ಮಣರು ಪುಣ್ಯವಂತರು, ನಾನಿಲ್ಲದಿದ್ದಾಗ ಅವರ ಸಮಕ್ಷಮದಲ್ಲಿ ಅಪ್ಪ ಪ್ರಾಣ ಬಿಟ್ಟ ಅಂತ ಹೇಳುವಾಗ, ಆ ಪ್ರಾಣ ಬಿಡುವಾಗ ಅಪ್ಪ ಏನು ಹೇಳಿದ? ಆಗ ಕೈಕೇಯಿ ಹೇಳ್ತಾಳೆ, ಸೀತೆ ಮತ್ತು ರಾಮ ಲಕ್ಷ್ಮಣರ ಹೆಸರು ಹೇಳಿ ಪ್ರಾಣ ಬಿಟ್ಟ ಅಂತ. ಅವರೆಲ್ಲಿದ್ದಾರೆ, ಅವರೆಲ್ಲಿ ಹೋದರು? ಆಗ ಕೈಕೇಯಿ ಸ್ವಲ್ಪ ವಿಶ್ವಾಸದಿಂದ, ಇಲ್ಲ ಅವರು ಕಾಡಿಗೆ ಹೋಗಿದ್ದಾರೆ, ರಾಜ್ಯವನ್ನು ನಿನಗೆ ಕೊಟ್ಟು ಅವರನ್ನು ಕಾಡಿಗೆ ಕಳಿಸು ಅಂತ ನಾನು ಹೇಳಿದ್ದೆ, ನಾನು ಹಿಂದೆ ಕೊಟ್ಟ ವರಕ್ಕೋಸ್ಕರ ಹೀಗೆ ಮಾಡಬೇಕಾಯಿತು. ಅಷ್ಟಾದ ಕೂಡಲೇ ಭರತನ ಭಾವನೆಗಳಲ್ಲಿ ಆದಂಥ ಬದಲಾವಣೆ, ತಾಯಿಯ ಮೇಲೆ ಅಪಾರವಾದಂಥ ಕ್ರೋಧ. ಅಲ್ಲಿಂದ ಕೌಸಲ್ಯೆಯಲ್ಲಿ ಹೋಗ್ತಾನೆ. ಕೌಸಲ್ಯೆಯು ಭರತನನ್ನು ಮಾತನಾಡ, ಆನಂದ ಆಯ್ತಲ್ಲ ಏನಪ್ಪ, ಖುಷಿ ಆಯ್ತಲ್ಲ ಅಂತ ಶಬ್ದ ಕೇಳಿದಾಗ ಭರತ ತನಗೆ ತಾನೇ ಶಾಪ ಹಾಕ್ತಾನೆ. ನಾನೇನಾದರೂ ರಾಮನನ್ನು ಕಾಡಿಗೆ ಹೋಗಬೇಕು ಅಂತ ಕನಸಿನಲ್ಲಿ ಆದರೂ ಯೋಚನೆ ಮಾಡಿದ್ದಿದ್ರೆ ನನಗೆ ಅದಾಗಲಿ ಇದಾಗಲಿ ಅಂತ. ಅದಾದಮೇಲೆ ಕೌಸಲ್ಯ ಗೊತ್ತಾಗ್ತದೆ ಭರತನ ತಪ್ಪಿಲ್ಲ ಅಂತ. ಲಕ್ಷ್ಮಣ ರಾಮನಿಗೋಸ್ಕರವೇ ಬದುಕಿದ್ದು. ಆ ರಾಮನಿಗೋಸ್ಕರವೇ ಬದುಕಿದ್ದು ಅಂತ ಹೇಳಿದರೆ ರಾಮನನ್ನು ಬಿಟ್ಟರೆ ಅವನಿಗೆ ಇನ್ನು ಬೇರೆ ಆಲೋಚನೆಗಳೇ ಇಲ್ಲ. ಲಕ್ಷ್ಮಣನಿಗೆ ಸಿಟ್ಟು ಯಾಕೆ ಬರ್ತದೆ ಅಂದರೆ ರಾಮನಿಗೆ ನೋವಾಗ್ತದೆ ಅಂತ. ರಾಮನನ್ನು ವಾಪಸ್ ಕರ್ಕೊಂಡು ಹೋಗಬೇಕು ಅರಮನೆಗೆ ಅಂತ ಭರತ ಬಂದಾಗ, ಆ ಭರತ ಬರುವುದನ್ನು ನೋಡಿ ಎತ್ತರದ ಮರದ ಮೇಲೆ ನಿಂತು ನೋಡಿದಾಗ ಭರತ ಬರ್ತಾನೆ ಅಂತ ಗೊತ್ತಾಗಿ ಸಿಟ್ಟಿನಿಂದ ಕೆಳಗೆ ಹಾರಿ, ಸೀತಾರಾಮರ ಹತ್ರ ನೀವು ಒಳಗೆ ಹೋಗಿ ಅಂತ ಹೇಳಿ ನಾನು ಇವರನ್ನೆಲ್ಲ ಸುಧಾರಿಸ್ತೇನೆ ಅಂತ ಹೇಳುವ ಆಕ್ರೋಶದಿಂದ ಮಾತನಾಡ್ತಾ ಮಾತನಾಡ್ತಾ ಅವರನ್ನೆಲ್ಲರನ್ನೂ ಧ್ವಂಸ ಮಾಡ್ತೇನೆ ಅಂತ ಹೇಳುವಂಥ ಶಬ್ದ ಬಂದಾಗ ರಾಮ ಇಷ್ಟು ಹೇಳಿದ್ದು, ಲಕ್ಷ್ಮಣ ನಿನಗೆ ರಾಜ್ಯ ಬೇಕು ಅಂತಿದ್ದರೆ ಭರತನತ್ರ ಕೊಡಲಿಕ್ಕೆ ನಾನು ಹೇಳ್ತೇನೆ, ನೀನು ಇಷ್ಟು ಹಾರಬೇಡ. ಇಷ್ಟು ಹೇಳಿದ ಕೂಡಲೇ ಲಕ್ಷ್ಮಣನ ಭಾವಗಳೇ ತಕ್ಷಣ ಪೂರ್ತಿ ಶೂನ್ಯ ಬಂದಾಗ ಆಯಿತು. ಲಕ್ಷ್ಮಣನ ಬದುಕು ರಾಮನನ್ನು ಬಿಟ್ಟರೆ ಬೇರೆ ಇಲ್ಲ. ಭರತನ ಬದುಕಿನಲ್ಲಿ ಒಂದು ಮಾತುಂಟು, ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡೋದು ಸಮಾಜದಲ್ಲಿ ಸಹಜ. ಆದರೆ ರಾಮಾಯಣದ ಅಯೋಧ್ಯಾಕಾಂಡ ನಮಗೆ ಕಲಿಸಿಕೊಡುವುದು, ಮಾಡದ ತಪ್ಪಿಗೂ ಒಬ್ಬ ಪ್ರಾಯಶ್ಚಿತ್ತ ಪಡ್ತಾನೆ, ಪ್ರಾಯಶ್ಚಿತ್ತ ಮಾಡ್ತಾನೆ, ಮತ್ತು ಆ ಪ್ರಾಯಶ್ಚಿತ್ತದಿಂದ ತನಗೆ ಏನು ಭಾವನೆಗಳಲ್ಲಿ ಬದಲಾವಣೆ ಆಗುವುದಿಲ್ಲ. ಪ್ರಾಮಾಣಿಕವಾಗಿ 100% ಶ್ರದ್ಧಾಭಕ್ತಿಯಿಂದ ಪ್ರಾಯಶ್ಚಿತ್ತ ಮಾಡೋದು. ಅಂಥವರಲ್ಲಿ ಭರತ ಒಬ್ಬ. ಭರತನ ಬಗ್ಗೆ ಎಲ್ಲರೂ ಸಂಶಯದಿಂದ ನೋಡಿದ್ದು ಅಯೋಧ್ಯಾಕಾಂಡದ ಉದ್ದಕ್ಕೂ ನಮಗೆ ಕಾಣುತ್ತದೆ. ಮೊದಲನೆಯದ್ದು ದಶರಥ ರಾಮನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೊರಟದ್ದು ಭರತ ಇಲ್ಲ ಇದ್ದಾಗ. ಯಾಕೆ ಅಂತ ಹೇಳಿದ್ರೆ ಒಂದು ಸಣ್ಣ ಸಂಶಯದ ಬೀಜ ಆಗಲೇ ಉಲ್ಲೇಖ ಮಾಡಿದೆ ನಾನು, ಅವನಲ್ಲಿ ಇತ್ತು ಅಂತ. ಎರಡನೆಯದು, ಅವನ ಅಮ್ಮ ಕೈಕೇಯಿಗೆ ರಾಮ ಯಾರು ಅಂತ ಭರತ ಯಾರು ಅಂತ ಗೊತ್ತಬೇಕಿತ್ತಲ್ಲ. ಭರತ ತನ್ನ ಮಗ ಹೇಗಿದ್ದಾನೆ ಅಂತ ಅವಳು ತಿಳ್ಕೊಳ್ಳದೆ ಭರತನಿಗೆ ರಾಜ್ಯ ಸಿಕ್ಕಿದರೆ ಸಂತೋಷ ಪಟ್ಟಾನು ಅಂತ ತಿಳಿದ್ಲಲ್ಲ. ಇದರ ಅರ್ಥ ಏನು? ಭರತನ ಬಗ್ಗೆ ಆಕೆಗೂ ನಂಬಿಕೆ ಇಲ್ಲ ಅಂತಲೇ ಅರ್ಥ. ನಂಬುತ್ತಿದ್ರೆ ಆ ಭಾವವೇ ಬರ್ತಿರಲಿಲ್ಲ ಅವಳಿಗೆ. ಅದಾದಮೇಲೆ ಕೌಸಲ್ಯೆ ಪ್ರಾರಂಭದಲ್ಲಿ ಭರತನನ್ನು ಸ್ವಲ್ಪ ಹೀಯಾಳಿಸ್ತಾಳೆ, ಆಮೇಲೆ ಅವಳಿಗೂ ಗೊತ್ತಾಗ್ತದೆ. ಅಲ್ಲಿಂದ ಮುಂದೆ ರಾಮನನ್ನು ಕರ್ಕೊಂಡು ಬರಬೇಕು ಅಂತ ವನವಾಸಕ್ಕೆ ಹೊರಟಾಗ ಗುಹ ಶ್ರದ್ಧಾಭಕ್ತಿಯಿಂದ ಅವನನ್ನು ಸ್ವೀಕಾರ ಮಾಡ್ತಾನೆ, ಅವರನ್ನು ನದಿ ದಾಟಿಸ್ತಾನೆ. ಆಮೇಲೆ ಹೇಳುವ ಒಂದು ಮಾತು, ನೀವು ರಾಮನಿಗೆ ಒಳ್ಳೆಯದಾಗಲಿ ಅಂತ ಹೇಳುವ ಭಾವನೆಯಿಂದ ಹೋಗುತ್ತೀರಿ ಅಂತ ಹೇಳುವ ನಂಬಿಕೆಯಿಂದ ನಾನು ನಿಮ್ಮ ಜೊತೆಗೆ ಸಹಾಯ ಮಾಡುತ್ತೇನೆ ಅಂತ. ಅಂದರೆ ಗುಹನಿಗೂ ಭರತನ ಬಗ್ಗೆ ಸಂಶಯ ಇತ್ತು. ಅಲ್ಲಿಂದ ಮುಂದೆ ಹೋಗಿ ಭರದ್ವಾಜಾಶ್ರಮದಲ್ಲಿ ಭರತನಿಗೆಲ್ಲ ಆತಿಥ್ಯ ಸಿಕ್ಕಿದ ನಂತರವೂ ಭರದ್ವಾಜ ಋಷಿಗಳು ಒಂದು ಪ್ರಶ್ನೆ ಕೇಳ್ತಾರೆ, ಯಾಕಪ್ಪ ರಾಮನನ್ನು ಕಾಣುವ ಉದ್ದೇಶ ಏನು? ಆ ಉದ್ದೇಶ ಏನು ಅಂತ ಹೇಳೋ ಭಾವದಲ್ಲಿ ರಾಮನನ್ನು ಕಾಡಿಂದ ಓಡಿಸಲಿಕ್ಕೆ ಭರತನ ಸೈನ್ಯ ಬಂದದ್ದು ಅಂತ ಭರದ್ವಾಜ ಮುನಿಗಳಿಗೂ ಒಂದು ಮೂಲೆಯಲ್ಲಿ ಒಂದು ಸಂಶಯ. ರಾಮಾಯಣದಲ್ಲಿ ಬರುವ ಎಲ್ಲ ಪಾತ್ರಗಳು ಭರತನನ್ನು ಸಂಶಯದ ದೃಷ್ಟಿಯಲ್ಲೇ ನೋಡಿದವು. ಆದರೆ ಭರತ ಆ ಎಲ್ಲ ಸಂಶಯಗಳನ್ನು ದಾಟಿ ಮೇಲೆ ನಿಂತ. ರಾಮನನ್ನು ಕರ್ಕೊಂಡು ಬರಲಿಕ್ಕೆ ಯಾವ್ಯಾವ ವಾದಗಳನ್ನು ಮುಂದೆ ಇಡ್ಬೋದು ಅದೆಲ್ಲವನ್ನೂ ಇಟ್ಟ. ಆದರೆ ಎಲ್ಲವೂ ವ್ಯರ್ಥ ಆದಾಗ ಶ್ರದ್ಧಾಭಕ್ತಿಯಿಂದ ಆತ ಹೇಳಿದ ಮಾತಿಷ್ಟೇ, ನಿನ್ನ ಪ್ರತಿನಿಧಿಯಾಗಿ ನಿನ್ನ ಪಾದುಕೆಗಳನ್ನು ಕೊಡು, ಅದನ್ನು ಸಿಂಹಾಸನದಲ್ಲಿಟ್ಟು ಆ ಪಾದುಕೆಗಳ ಆಜ್ಞಾನುಸಾರ ನಾನು ನೀನು ಬರುವಲ್ಲಿವರೆಗೆ ಕಾಲಹರಣ ಮಾಡುತ್ತೇನೆ ಅಂತ ಹೇಳಿದಂಥ ಭರತ ಅಯೋಧ್ಯೆಗೆ ಹೋಗುವುದೇ ಇಲ್ಲ. ಅಯೋಧ್ಯೆಯಿಂದ ಹೊರಗೆ ನಂದಿ ಗ್ರಾಮದಲ್ಲಿ ಶ್ರೀರಾಮನ ಪಾದುಕೆಗೆ ಪಟ್ಟಾಭಿಷೇಕ ಮಾಡುತ್ತಾ 14 ವರ್ಷಗಳ ಕಾಲ ಅಲ್ಲಿ ತಪಸ್ವಿಯಂತೆ ಜೀವನ ಮಾಡಲಿಕ್ಕೆ ನಿಶ್ಚಯ ಮಾಡ್ತಾನೆ. ಮಾಡುವ ಎಲ್ಲ ಕೆಲಸಗಳಿಗಿಂತಲೂ ಮುಂಚೆ ಪಾದುಕೆಗಳಲ್ಲಿ ಅನುಮತಿ ಕೇಳಿ ತನ್ನ ಕೆಲಸವನ್ನು ಮಾಡ್ತಾ ಇದ್ದ. ಹಾಗೆ ಮಾಡುವಾಗ ಯಾರ ಬಗ್ಗೆಯೂ ಮನಸ್ಸಿನಲ್ಲಿ ಸಣ್ಣತನ ಬಾರದಂತೆ ಅಷ್ಟು ಎತ್ತರಕ್ಕೆ ಭರತ ಏರಿದ್ದ. ಅಂಥ ರೀತಿಯ ಒಂದು ಭಾವ ಅಯೋಧ್ಯಾಕಾಂಡದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅದರಲ್ಲಿರುವಂಥ ಆ ಶ್ಲೋಕಗಳೆಲ್ಲವೂ ಸರಳವೇ, ಆದರೆ ಅಲ್ಲಲ್ಲಿ ಕೆಲವು ಕ್ಲಿಷ್ಟ ಶ್ಲೋಕಗಳು ಬರ್ತದೆ. ಕೆಲವೊಮ್ಮೆ ಕೆಲವು ಶ್ಲೋಕಗಳಿಗೆ ಅರ್ಥ ಒಂದೆರಡು ವ್ಯತ್ಯಾಸ ಇರ್ಬೋದು ಅಂತ ಅನ್ನಿಸೋ ಭಾಗದಲ್ಲಿ ರಂಗನಾಥ್ ಶರ್ಮರು ಅದನ್ನು ಹೇಳುವಾಗ ಅವರು ಅವರದ್ದೇ ಭಾವವನ್ನು ಯಾವುದನ್ನು ತೋರಿಸಲಿಲ್ಲ. ವಾಲ್ಮೀಕಿ ಏನು ಹೇಳಿದ್ದಾನೋ ಅದರ ಭಾವವನ್ನು ಮಾತ್ರ ಕನ್ನಡಕ್ಕೆ ಇಳಿಸಿದ್ದಾರೆ ಅವರು. ಹಾಗೆ ಇಳಿಸಿದ ನಂತರ ನಮಗೇನಾದರೂ ಪ್ರಶ್ನೆ ಬಂದರೆ ಆ ಪ್ರಶ್ನೆಗೆ ಉತ್ತರ ನಾವೇ ಹುಡುಕಿಕೊಳ್ಬೇಕು ಅಷ್ಟೇ. ಉದಾಹರಣೆಗೆ ಕೈಕೇಯಿಗೆ ಮತ್ತೇನಾಯಿತು? ಕೈಕೇಯಿ ಒಂದ್ಸರಿ ತಪ್ಪು ಮಾಡಿದ್ಲು. ಆ ಮಾಡಿದ ತಪ್ಪಿಗೆ ಎಲ್ಲರೂ ಬೈದರು. ದಶರಥ ಮೊದಲನೇ, ದಶರಥನ ನಂತರ ಕೌಸಲ್ಯ ಅಂತೂ ಬೇಕಾದಷ್ಟು ಹೇಳಿದ್ದಾಳೆ. ಭರತನೇ ತನ್ನ ಅಮ್ಮನ ಬಗ್ಗೆ ಕೆಟ್ಟದ್ದು ಮಾತನಾಡಿದ. ಆದರೆ ಕೌಸಲ್ಯೆಯ ಬಗ್ಗೆ, ಕೈಕೇಯಿಯ ಬಗ್ಗೆ ಕೆಟ್ಟದ್ದು ಮಾತನಾಡದಿದ್ದದ್ದು ರಾಮ ಮಾತ್ರ. ಆತ ಭರತನ ಹತ್ರ ಹೇಳ್ತಾನೆ, ನಿನ್ನ ಅಮ್ಮನನ್ನು ಚೆನ್ನಾಗಿ ನೋಡಿಕೊ ಅಂತ. ಆದರೆ ಅದೇ ಅಮ್ಮನ ಬಗ್ಗೆ ಭರತ ಹೇಳಿದ್ದೇನು ಅಂತ ಕೇಳಿದರೆ, ಭರದ್ವಾಜ ನನ್ನ ಅಮ್ಮ ಅಂದರೆ ಕೋಪಿಷ್ಟೇ ಹಠಮಾರಿ, ಅವಳ ಕೋಪಿಷ್ಟೇ ಹಠಮಾರಿ ಮತ್ತು ತಾನು ಹೇಳಿದ್ದೇ ಆಗಬೇಕು ಅಂತ ಹೇಳು, ಇದೆಲ್ಲವನ್ನು ಹೇಳುವಾಗ ಅನೇಕರು ಅನೇಕ ರೀತಿಯಲ್ಲಿ ಅದಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ. ಹೀಗೆ ಕೈಕೇಯನ್ನು ಎಲ್ಲರೂ ವಿರೋಧ ಮಾಡಿದವರೇ. ಆದರೆ ರಾಮ ಮಾತ್ರ ಕೈಕೇಯಿಯನ್ನು ಚೆನ್ನಾಗಿ ನೋಡಿಕೊ ಅಂತ ಭರತನಿಗೆ ನೆನಪು ಮಾಡ್ತಾನೆ. ಹೀಗೆ ಒಬ್ಬೊಬ್ಬರ ಜೀವನ ಶೈಲಿ ಅವರವರ ದೃಷ್ಟಿಯಿಂದ ಯೋಚನೆ ಮಾಡಿದಾಗ ಅದ್ಭುತವೇ. ಆ ಅದ್ಭುತದ ಎತ್ತರಕ್ಕೆ ಓದುಗರನ್ನು ತೆಕ್ಕೊಂಡು ಹೋಗುವಲ್ಲಿ ವಾಲ್ಮೀಕಿ ಅಂತೂ ಯಶಸ್ವಿಗಳಾಗಿಯೇ ಆಗಿದ್ದಾರೆ. ಅದನ್ನು ಕನ್ನಡ ರೂಪಕ್ಕೆ ತಂದಂಥ ವಿದ್ವಾನ್ ರಂಗನಾಥ್ ಶರ್ಮರು ಅಷ್ಟೇ ಮಟ್ಟಿಗೆ ಯಶಸ್ವಿಯಾಗಿದ್ದಾರೆ. ವಾಲ್ಮೀಕಿ ರಾಮಾಯಣವನ್ನು ನೋಡ್ತಾ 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 ಅದನ್ನು ಓದಿ ಅರ್ಥ ಆಗಲಿಕ್ಕೆ ಕಷ್ಟ ಆದವರಿಗೆ ಅನುಕೂಲ ಆಗಲಿ ಅಂತ ಅದರ ರಸಕ್ಕೆ ಯಾವುದೇ ಭಂಗ ಬಾರದಂತೆ ರಂಗನಾಥ್ ಶರ್ಮರು ಅದನ್ನು ಕನ್ನಡಕ್ಕೆ ಭಟ್ಟಿ ಇಳಿಸಿದ್ದಾರಲ್ಲ, ಆ ಕನ್ನಡ ಅರ್ಥವನ್ನಾದರೂ ಸಂಸ್ಕೃತ ಶ್ಲೋಕ ಓದಲಿಕ್ಕೆ ಸಾಧ್ಯ ಇದ್ದರೆ ಸಂಸ್ಕೃತ ಶ್ಲೋಕವನ್ನು ಓದುವುದು, ಓದುವಾಗಲೂ ಒಂದು ಎಚ್ಚರ ವಹಿಸುವುದು ಒಳ್ಳೆಯದು. ಮೊದಲು ಕನ್ನಡದ ಅನುವಾದ ಓದುವುದು, ಆಮೇಲೆ ಶ್ಲೋಕ ಓದುವುದು, ಮತ್ತು ಇನ್ನೊಮ್ಮೆ ಕನ್ನಡ ಅನುವಾದ ಓದುವುದು. ಹಾಗೆ ನಾವೇನಾದರೂ ಓದಿದರೆ ಆಗ ನಮಗೆ ವಾಲ್ಮೀಕಿ ಮಹರ್ಷಿಗಳ ಎತ್ತರ, ರಾಮಾಯಣದ ಒಂದು ಅನುಪಮವಾದಂಥ ಮೌಲ್ಯ ಕಟ್ಟಲಿಕ್ಕೆ ಆಗದಿದ್ದಂಥ ಎಲ್ಲ ಸದ್ಗುಣಗಳ ಒಂದು ಮೂರ್ತ ರೂಪ. ರಾಮಾಯಣದಲ್ಲಿ ಬರುವಂಥ ಒಂದು ಭಾಗ ಅಂದರೆ, ರಾಮನನ್ನು ಹೇಳಬೇಕಾದ್ರೆ ರಾಮನ ಶತ್ರುವಾಗಿದ್ದಂತಹ, ಶತ್ರು ಅಂತ ಎಂಬುದಕ್ಕಿಂತ ರಾಮನಿಂದ ಪೆಟ್ಟು ತಿಂದವ ಮಾರೀಚ, ರಾವಣನಿಗೆ ಒಂದು ಸಮಾಧಾನ ಮಾತು ಹೇಳ್ತಾನೆ. ರಾಮನನ್ನು ನೀನು ಸಾಮಾನ್ಯ ವ್ಯಕ್ತಿ ಅಂತ ತಿಳಿಬೇಡ, ರಾಮೋ ವಿಗ್ರಹವಾನ್ ಧರ್ಮ, ಧರ್ಮದ ಮೂರ್ತ ರೂಪ ರಾಮ ಅಂತ ಹೇಳ್ತಾನೆ. ಆ ಧರ್ಮದ ಮೂರ್ತ ರೂಪ ರಾಮ ಎಂಬುದನ್ನು ಅಯೋಧ್ಯಾಕಾಂಡದ ಪುಟ ಪುಟದಲ್ಲಿ ನಮಗೆ ಓದಿದರೆ ಸಿಗ್ತದೆ. ಅಷ್ಟೇ ಎತ್ತರಕ್ಕೆ ಅವನಿಗಿಂತ ಯಾವ ತುಕದಲ್ಲಿಯೂ ಕಣಿವೆ ಬಾರದಂತೆ ಭರತನ ಎತ್ತರವು, ಅವನ ಚಾರಿತ್ರ್ಯ ಎಷ್ಟು ಎತ್ತರಕ್ಕೆ ಹೋಗ್ಬೋದು ಒಬ್ಬ ವ್ಯಕ್ತಿಯಲ್ಲಿ, ಇದಕ್ಕಿಂತ ಎತ್ತರದ್ದನ್ನು ಯಾರಾದರೂ ನಿರೀಕ್ಷೆ ಮಾಡ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಭರತನ ಚಾರಿತ್ರ್ಯ. ಭರತನ ಚಾರಿತ್ರ್ಯದ ಬಗ್ಗೆ ಹೇಳುವಾಗ ಇನ್ನೊಂದು ನೆನಪಾಗ್ತದೆ. ಇಲ್ಲಿ ಒಂದು ಸರ್ತಿ ಪೇಜಾವರ ಶ್ರೀಗಳು ಮಾತೃಮಂಡಳಿಯ ಮಾತೆಯರೆಲ್ಲ ಸೇರಿದ ಒಂದು ಸಭೆಯಲ್ಲಿ ಮಾತೆಯರನ್ನು ಉದ್ದೇಶಿಸಿ ಒಂದು ಮಾತು ಹೇಳ್ತಾರೆ, ನೀವೆಲ್ಲರೂ ಕೈಕೇಯಿಗಳಾಗಬೇಕು ಅಂತ. ಕೂತ್ಕೊಂಡವರೆಲ್ಲರಿಗೂ ಆಶ್ಚರ್ಯ ಆಗ್ತದೆ, ಅಯ್ಯೋ ನಮ್ಮನ್ನೆಲ್ಲ ಬಿಟ್ಟು ಕೈಕೇಯಿ ಆಗಬೇಕು ಅಂತ ಹೇಳಿದಿರಲ್ಲ ಅಂತ. ಪೇಜಾವರ್ಷಿಗಳು ಮತ್ತೆ ಹೇಳುದು ಇಷ್ಟೇ ತಾಯಂದಿರ ಹತ್ರ, ನಾನು ಹೇಳಿದ್ದರ ಅರ್ಥ ಅಂದರೆ ನೀವೆಲ್ಲರೂ ಭರತನ ಹಾಗಿರುವ ಮಕ್ಕಳಿಗೆ ಜನ್ಮ ಕೊಡಬೇಕು ಅಂತ. ಅಂದರೆ ಭರತನ ವ್ಯಕ್ತಿ ಚಿತ್ರಣ, ಅದಕ್ಕೆ ಸರಿಸಾಟಿಯಾಗುವಂತಹ ವ್ಯಕ್ತಿ ಭಾರತದ ವಾಂಗ್ಮಯದಲ್ಲಿ ಭರತನನ್ನು ಬಿಟ್ಟರೆ ಭರತನೇ, ಬೇರೆ ಯಾರಿಲ್ಲ. ಅಂತಹ ಜೀವನ ಮೌಲ್ಯಗಳು, ಯಾವ ವ್ಯಕ್ತಿ ಹೇಗಿರಬೇಕು ಅಂತ ಹೇಳುವ ಚಿತ್ರಣ ನಮಗೆ ಸಿಕ್ಕಬೇಕು ಅಂತಿದ್ದರೆ ಅದನ್ನು ಪೂರ್ತಿ ಅರ್ಥ ಮಾಡಲಿಕ್ಕೆ ರಾಮಾಯಣದ ವಾಚನ, ವಾಚನದ ಜೊತೆಗೆ ಅದರ ಅರ್ಥಗ್ರಹಣ, ಅದರ ಜೊತೆಗೆ ಅದರಲ್ಲಿ ಹೇಳಿದಂಥ ಕೆಲವು ಅಂಶಗಳನ್ನಾದರೂ ನಮ್ಮ ಜೀವನದಲ್ಲಿ ಅನುಕರಣೆ ಮಾಡಲಿಕ್ಕೊಂದು ಪ್ರಯತ್ನ ಮಾಡಿದರೆ ಆಗ ವಾಚನ ಸಾರ್ಥಕ ಆದೀತು. ನಮ್ಮಲ್ಲಿ ಒಂದು ಮಾತು ಉಂಟು, ರಾಮನಂತೆ ನಡೆ ಕೃಷ್ಣನಂತೆ ನುಡಿ ಅಂತ. ರಾಮಾಯಣ ಓದ್ತಾ ಓದ್ತಾ ರಾಮನಂತೆ ನಡಿಲಿಕ್ಕೆ ನಮಗೆ ಶಕ್ತಿ ಬರಲಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ಪ್ರಾರ್ಥನೆ. ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम, चलो अयोध्या बुलाए राम।